ಹಿಂದೂಗಳನ್ನ ಹುಡುಕಿ ಹೊಡೆದಿಲ್ಲ ಅಂತ ಶೇಕಡ 90ರಷ್ಟು ಜನ ಹೇಳ್ತಾ ಇದ್ದಾರಂತೆ. ಇವತ್ತು ಸಂತೋಷ್ ಲಾಡ್ ಹೇಳಿದ್ರು, ಹಿಂದೂಗಳನ್ನ ಹುಡುಕಿ ಹೊಡೆದಿದ್ದಾರೆ ಅಂತ ಸುಳ್ಳಾಗಿ ಹೇಳಿದ್ರೆ ಅದು ಸರಿಯಲ್ಲ. ಹಿಂದೂಗಳನ್ನ ಹುಡುಕಿ ಹೊಡೆದಿದ್ದಾರೆ ಅಂತ ಮಾಧ್ಯಮಗಳು ಸುದ್ದಿ ಮಾಡಿದ್ದಾವೆ, ಅವರ ಹೇಳಿಕೆಗಳನ್ನ ಮುಂದಿಟ್ಟು ಸುದ್ದಿ ಮಾಡಲಾಗಿದೆ. ಯಾರಿಗೆ ಕ್ಲೀನ್ ಚಿಟ್ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ? ಹಾಗಿದ್ರೆ ಯಾರನ್ನ ಹೊಡೆದ್ರು ಅವರು? ಹೆಸರು ಕೇಳಿ ಹೊಡೆದಿದ್ದಾರೆ, ಐಡಿ ಕಾರ್ಡ್ ಕೇಳಿ ಹೊಡೆದಿದ್ದಾರೆ. ಅಷ್ಟಾದ ನಂತರವೂ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಬಟ್ಟೆ ಬಿಚ್ಚಿಸಿ ಹೊಡೆದಿದ್ದಾರೆ, ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ, ಅವನು ಮುಸ್ಲಿಮನಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ಹೊಡೆದಿದ್ದಾರೆ. ಒಬ್ಬ ಮುಸ್ಲಿಂ ಕೂಡ ಬಲಿಯಾಗಿದ್ದಾನೆ. ಇದನ್ನ ಮುಂದಿಟ್ಕೊಂಡು ಹಿಂದೂಗಳನ್ನು ಹುಡುಕಿ ಹೊಡೆದಿಲ್ಲ ಅಂತ ಯಾರಿಗೆ ಸ್ಪಷ್ಟನೆ ಕೊಡೋದಕ್ಕೆ ಹೊರಟಿದ್ದಾರೆ ಇವರು ಅರ್ಥ ಆಗ್ತಾ ಇಲ್ಲ. ಇದುವರೆಗೆ ಕಾಶ್ಮೀರದಲ್ಲಿ ಹಿಂದೂಗಳು ಮಾಡಿದ ಭಯೋತ್ಪಾದನೆಯಿಂದ ಒಬ್ಬ ಮುಸ್ಲಿಂ ಸತ್ತಿದ್ದಾನೆ ಅನ್ನುವಂತಹ ಉದಾಹರಣೆ ಇದೆಯಾ? ಸತ್ತ ಹಿಂದೂಗಳೆಲ್ಲ ಯಾವ ಕಾರಣಕ್ಕೆ ಬಲಿಯಾದರು? ಅವರೆಲ್ಲ ಬಲಿಯಾದದ್ದು ಇಸ್ಲಾಮಿಕ್ ಭಯೋತ್ಪಾದನೆಯಿಂದ. ಒಂದು ಪೊಲೀಸ್ ಸ್ಟೇಷನ್ಗೆ ಉದ್ರಿಕ್ತರ ಗುಂಪು ಕಲ್ಲು ತೂರೋದನ್ನು ತಡೆಯೋದಕ್ಕೆ ಸಾಧ್ಯವಿಲ್ಲದ ಸರ್ಕಾರ ಕಾಶ್ಮೀರದಲ್ಲಿ ವೈಫಲ್ಯ ಆಗಿದೆ, ಭದ್ರತಾ ವೈಫಲ್ಯ ಆಗಿದೆ, ಸೇನೆ ವೈಫಲ್ಯ ಆಗಿದೆ ಅಂತ ಮಾತನಾಡ್ತಾ ಇದ್ದಾರೆ ನಮ್ಮ ಮಿನಿಸ್ಟರ್ಗಳು. ಈ ವಿಷಯದಲ್ಲಿ ಓವೈಸಿ ತುಂಬ ಸೆನ್ಸಿಬಲ್ ಆಗಿ ಮಾತನಾಡಿದ್ದಾರೆ, ರಾಹುಲ್ ಗಾಂಧಿ ಸೆನ್ಸಿಬಲ್ ಆಗಿ ಮಾತನಾಡಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಸೆನ್ಸಿಬಲ್ ಆಗಿ ಮಾತನಾಡಿದ್ದಾರೆ. ಅವರ ಅಭಿಪ್ರಾಯವನ್ನ ಎಲ್ಲಿ ಹೇಳಬೇಕೋ ಅಲ್ಲಿ ಹೇಳಿದ್ದಾರೆ. ಸರ್ವಪಕ್ಷ ಸಭೆಯಲ್ಲಿ ಖರ್ಗೆ ಹೇಳಿದ್ದಾರೆ, ಇದು ವೈಫಲ್ಯ ಆಗಿದೆ, ಭದ್ರತಾ ವೈಫಲ್ಯ, ಯಾವ ಜಾಗದಲ್ಲಿ ಹೇಳಬೇಕಿತ್ತೋ ಅಲ್ಲಿ ಹೇಳಿದ್ದಾರೆ. ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರೋದನ್ನು ತಡೆಯಕ್ಕಾಗದೇ ಇರುವಂತಹ ಮಂತ್ರಿಗಳು ಕಾಶ್ಮೀರದಲ್ಲಿ ಸೇನೆ ಏನು ಮಾಡ್ತಿತ್ತು, ಒಂದು ನಿಮಿಷದಲ್ಲಿ ಫ್ಲೈಟ್ ಆನ್ ಮಾಡ್ಬೋದು, ಹೆಲಿಕಾಪ್ಟರ್ ಆನ್ ಮಾಡ್ಬೋದು, ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟು ತಾವು ದೊಡ್ಡ ಬುದ್ಧಿವಂತರು ಅಂತ ತೋರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.